ಹಾಯ್ ಎಲ್ಲ ಎಲ್ರಿಗೂ ನಮಸ್ಕಾರ, welcome to our channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳಿ. ಸೊ ಈ ವಿಡಿಯೋ ಬಗ್ಗೆ ನಾನು ಲಾಸ್ಟ್ ವಿಡಿಯೋನಲ್ಲೇ ಒಂದು ಹಿಂಟನ್ನು ಕೊಟ್ಟಿದ್ದೆ. ಇದು ಯಾರು ಒಂದು ಡಿಗ್ರಿ ಹಂತದ ಕೆಳಗಿನ ಒಂದು ಎಜುಕೇಷನ್ನ ಪಡ್ಕೊಂಡಿದ್ದೀರಾ ಅಂಥವರಿಗೆ ಈ ಒಂದು ಜಾಬ್ ನೋಟಿಫಿಕೇಷನ್ ಅನ್ವಯವಾಗುತ್ತೆ. ಅಂದರೆ ಯಾರು diploma and civil engineering or mechanical engineering ಇದನ್ನು ಮಾಡಿದ್ದೀರಾ ಅಂಥವ್ರಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಸೊ ಮೇಯ್ನಾಗಿ ಅಂಥವ್ರನ್ನೇ ಇಲ್ಲಿ ಹೈಯರ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಇದಕ್ಕೆ ಒಂದು ಎಕ್ಸಾಮ್ ಇರುತ್ತೆ, ಆ ಎಕ್ಸಾಮ್ನ ಬರೆದು ಆರಾಮಾಗಿ ಹೋಗ್ಬೋದು. ನಂತರ ರೆಸ್ಪೆಕ್ಟಿವ್ ಫೀಲ್ಡ್ನಲ್ಲಿ ಯಾರಿದ್ದಾರೆ ಇದು ಇದ್ರ ಬಗ್ಗೆ ನಾನು ಲಾಸ್ಟ್ ವಿಡಿಯೋನಲ್ಲೂ ಕೂಡ ಹೇಳಿದ್ದೀನಿ. ಸೊ ಯಾರು ಲಾಸ್ಟ್ ವಿಡಿಯೋ ನೋಡಿಲ್ಲ, ಅದು ಡಿಗ್ರಿ ಯಾರು ಮುಗಿಸಿದ್ದೀರಾ ಅವ್ರಿಗೆ ಅನ್ವಯವಾಗುತ್ತೆ. ಸೊ ಅಂಥವರು ಆ ವಿಡಿಯೋನ ಹೋಗಿ ಒನ್ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಸೊ ನಿಮ್ಗೆ ಏನಾದರೂ ಅಪ್ಲಿಕೇಬಲ್ ಆದರೆ ಅಪ್ಲಿಕೇಶನ್ ಹಾಕಿ. ಇದರಲ್ಲಿ ನೋಡೋದಾಯಿತು ಅಂತಂದರೆ ಯಾರು ಅದೇ ರೆಸ್ಪೆಕ್ಟಿವ್ ಫೀಲ್ಡ್ನಲ್ಲಿ ಆಲ್ರೆಡಿ ಜಾಬ್ ಮಾಡ್ತಿದ್ದಾರೆ ಅಂಥವ್ರಿಗೆ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಕೂಡ ಈ ಒಂದು ವಿಡಿಯೋದಲ್ಲೇ ನಾವು ನೋಡಬಹುದಾಗಿರುತ್ತೆ. ಸೊ ತಡ ಮಾಡೋದು ಬೇಡ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮೊದಲು ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಿರೋರು ತುಂಬ ಜನ ಇದ್ದಾರೆ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ. ಮತ್ತು ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್, ಕಮೆಂಟ್, ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದು ಮೊದಲನೇದಾಗಿ ಗ್ರೂಪ್ ಸಿ ಹುದ್ದೆಗಳಾಗಿರುತ್ತೆ. ಇದರಲ್ಲಿ ಹೆಚ್ ಕೆ ಮತ್ತು ನಾನ್ ಹೆಚ್ ಕೆ ಎರಡೂ ಇದೆ. ನೀವು ಅಪ್ಲಿಕೇಶನ್ ಹಾಕುವಾಗ ನಿಮ್ಮ ಒಂದು ರೆಸ್ಪೆಕ್ಟಿವ್ ಫೀಲ್ಡ್ನಲ್ಲಿ ಯಾವುದಿರುತ್ತೆ ಅಂದರೆ ಹೆಚ್ ಕೆದವರು ಹೆಚ್ ಕೆ ಮತ್ತು ನಾನ್ ಹೆಚ್ ಕೆದವರು ನಾನ್ ಹೆಚ್ ಕೆನಲ್ಲಿ ಅಪ್ಲಿಕೇಶನ್ ಹಾಕಬೇಕಾಗಿರುತ್ತೆ. ಸೊ ಇದು ಆಗಲೇ ಹೇಳಿರೋ ಹಾಗೆ ಗ್ರೂಪ್ ಸಿ ಹುದ್ದೆ ಆಗಿರುತ್ತೆ. ಇಲ ಇಲಾಖೆಯ ಹೆಸರು ಬಂದು ಜಲಸಂಪನ್ಮೂಲ ಇಲಾಖೆ. ಹುದ್ದೆಯ ಹೆಸರೇನಿರುತ್ತೆ ಅಂದರೆ ಕಿರಿಯ ಇಂಜಿನಿಯರ್ ಅಂತ ಇರುತ್ತೆ. ಇದಕ್ಕೆ ಸಿವಿಲ್ ಇಂಜಿನಿಯರ್ ಕೂಡ ವೆರಿ ಇಂಪಾರ್ಟೆಂಟ್. ಸೊ ಯಾರು ಸಿವಿಲ್ ಇಂಜಿನಿಯರಿಂಗ್ನ ಮಾಡಿದರೆ ಅಂಥವ್ರಿಗೆ ಇದು ಇಂಪಾರ್ಟೆಂಟ್ ಆಗುತ್ತೆ. ನಂತರ ಹುದ್ದೆಗಳ ಸಂಖ್ಯೆ ಬಂದು ಇನ್ನೂರ ಹದಿನಾರು ಇದೆ. ನಂತರ ಎರಡನೇದ್ರಲ್ಲಿ ನಾವು ನೋಡೋದಾಯಿತು ಅಂದರೆ ಜಲಸಂಪನ್ಮೂಲ ಇಲಾಖೆ. ಇದರಲ್ಲಿ ಕಿರಿಯ ಇಂಜಿನಿಯರ್ ಸಿವಿಲ್ ಜಲಸಂಪನ್ಮೂಲ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಸೇವಾ ನಿರತ ಗ್ರೂಪ್ ಸಿ ಸಿಬ್ಬಂದಿಗಳಿಗೆ. ಸೊ ಇವಾಗ ನಾನು ಏನು ಹೇಳಿದೆ ನೋಡಿ, ಈ ಒಂದು ಕ್ಯಾಟಗರಿನಲ್ಲಿ ಇರುವಂಥವರಿಗೆ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಇದೆ. ಓಕೆ, ಸೊ ಈ ಒಂದು ಕ್ಯಾಟಗರಿನಲ್ಲಿ ಯಾರಿದ್ದಾರೆ ಅಂಥವರು ಈಗ ಹೊಸದಾಗಿ ಒಂದು ಎಕ್ಸಾಮನ್ನು ಬರೆದು ಈ ಒಂದು ಜಾಬ್ನ ತಗೊಳ್ಳುವಂಥದ್ದಾಗಿರುತ್ತೆ. ಓಕೆ, ಸೊ ಇದಕ್ಕೂ ಕೂಡ ಸಮ್ ಕಂಡೀಷನ್ಸ್ ಇದೆ, ಅದನ್ನು ಅಪ್ಲೈ ಮಾಡಿಕೊಂಡವರು ಜಾಬನ್ನು ತಗೋಬೇಕಾಗಿರುತ್ತೆ. ಸೊ ಇದರಲ್ಲಿ ಹುದ್ದೆಗಳ ಸಂಖ್ಯೆ ಬಂದು ಐವತ್ನಾಲ್ಕಿದೆ. ನಂತರ ಮೂರನೇದರಲ್ಲಿ ಜಲಸಂಪನ್ಮೂಲ ಇಲಾಖೆ, ಇದರಲ್ಲಿ ಕಿರಿಯ ಇಂಜಿನಿಯರ್ ಮೆಕ್ಯಾನಿಕಲ್, ಇದರಲ್ಲಿ ಸಿವಿಲ್ ಆಯಿತು ಅಂದರೆ ಇದರಲ್ಲಿ ಮೆಕ್ಯಾನಿಕಲ್ನ ಕೇಳಿದ್ದಾರೆ. ಮತ್ತು ಹುದ್ದೆಗಳ ಸಂಖ್ಯೆ ಬಂದು ಇಪ್ಪತ್ತಾರು. ನಂತರ ನಾಲ್ಕನೇದರಲ್ಲಿ ಜಲಸಂಪನ್ಮೂಲ ಇಲಾಖೆ ಕಿರಿಯ ಇಂಜಿನಿಯರ್ ಮೆಕ್ಯಾನಿಕಲ್ ಜಲಸಂಪನ್ಮೂಲ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಸೇವಾನಿರತ ಗ್ರೂಪ್ ಸಿ ಸಿಬ್ಬಂದಿಗಳಿಗೆ. ಓಕೆ, ಸೊ ಇದರಲ್ಲಿ ನಾಲ್ಕು ಹುದ್ದೆಗಳಿದೆ.
ಸೊ ಇವಾಗ ಗೊತ್ತಾಗಿದೆ ಅಲ್ವಾ, ಸಿವಿಲ್ ಇಂಜಿನಿಯರಿಂಗ್ ಮತ್ತು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಯಾರು ಹೊಸದಾಗಿ ಅಪ್ಲಿಕೇಶನ್ ಹಾಕ್ತೀರೋ ಅವರು ಎಕ್ಸಾಮ್ನ ಮಾಡ್ಕೊಂಡು ಹೋಗಿ ಎಗ್ನಾ ಎಕ್ಸಾಮ್ನ ಪಾಸ್ ಮಾಡ್ಕೊಂಡು ಹೋಗಬೇಕು. ನಂತರ ಯಾರು ಆಲ್ರೆಡಿ ಒಂದು ಎಂಜಿನಿಯರಿಂಗ್ ಮಾ ಈ ಥರ ಒಂದು ಮೆಕ್ಯಾನಿಕಲ್ ಸಿವಿಲ್ ಇಂಜಿನಿಯರಿಂಗ್ ಮಾಡಿ ಜಾಬ್ ಮಾಡ್ತಿದ್ರೆ ಅಂಥವ್ರಿಗೆ ಡೈರೆಕ್ಟ್ ರಿಕ್ರೂಟ್ಮೆಂಟ್ನ ಕೂಡ ಇಲ್ಲಿ ತಗೊಳ್ತಾರೆ ಅಂತ ಹೇಳಿದ್ದಾರೆ. ನಂತರ ಸಾರ್ವಜನಿಕ ಗ್ರಂಥಾಲಯ ಗ್ರಂಥಾಲಯ ಸಹಾಯಕ ಗ್ರಂಥಾಲಯ ಪಾಲಕನಲ್ಲಿ ಹದಿಮೂರು ಹುದ್ದೆಗಳು ಖಾಲಿ ಇದೆ. ಸೊ ಟೋಟಲ್ ಆಗಿ ಮುನ್ನೂರ ಹದಿಮೂರು ಹುದ್ದೆಗಳು ಇದರಲ್ಲಿ ಖಾಲಿ ಇರುವಂಥದ್ದು. ಇದಕ್ಕೆ ಅರ್ಜಿ ಸಲ್ಲಿಸಲು ಪ್ರಾರಂಭಿಕ ದಿನಾಂಕ ಈಗಾಗಲೇ ಸ್ಟಾರ್ಟ್ ಆಗಿದೆ ಇಪ್ಪತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದು ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಶುಲ್ಕ ಪಾವತಿಗೆ ಕೊನೆಯ ದಿನಾಂಕ ಬಂದು ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಅಂದರೆ ಈ ತಿಂಗಳಿನಲ್ಲಿ ಅಪ್ಲಿಕೇಶನ್ ಡೇಟ್ ಮತ್ತು ಫೀಸ್ ಪೇಮೆಂಟ್ ಡೇಟ್ ಕೂಡ ಮುಗಿದೋಗುತ್ತೆ. ಯಾರ್ಯಾರು ಅಪ್ಲಿಕೇಶನ್ ಹಾಕಿಲ್ಲ ಅಪ್ಲಿಕೇಶನ್ ಹಾಕಿ. ಓಕೆ, ಸೊ ನಂತರ ಇದರಲ್ಲಿ ನಾನು ಲಾಸ್ಟ್ ವಿಡಿಯೋನಲ್ಲೂ ಕೂಡ ಇದನ್ನು ಬ್ರೀಫಾಗಿ ಹೇಳಿದ್ದೀನಿ, ಇದರಲ್ಲೂ ಒನ್ ಟೈಮ್ ಬ್ರೀಫಾಗಿ ಹೇಳ್ತೀನಿ, because ಯಾರಾದರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಅವ್ರಿಗೆ ಹೆಲ್ಪ್ ಆಗಲಿ ಅಂತ. ಮೊದಲನೇದಾಗಿ K P S C dot com ಏನಿದೆ ನಮ್ಮ ಕೆ ಪಿ ಎಸ್ ಸಿ ವೆಬ್ಸೈಟ್ಗೆ, ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಬೇಕು. O T R one time ರಿಜಿಸ್ಟ್ರೇಷನ್ನ ಮಾಡ್ಕೋಬೇಕು. ಯಾರು ಆಲ್ರೆಡಿ ಒನ್ ಟೈಮ್ ರಿಜಿಸ್ಟ್ರೇಷನ್ನ ಮಾಡ್ಕೊಂಡಿದ್ದೀರಾ ಅಂಥವ್ರು ಡೈರೆಕ್ಟಾಗಿ ಅಪ್ಲಿಕೇಶನ್ ಹಾಕುವಂಥದ್ದಾಗಿರುತ್ತೆ. ಇಲ್ಲ ಅಂದರೆ ರಿಜಿಸ್ಟ್ರೇಷನ್ ಆದ ನಂತರ ಅಪ್ಲಿಕೇಶನ್ ಹಾಕಬೇಕು. ಇದರಲ್ಲಿ ಎಸ್ ಎಸ್ ಎಲ್ ಸಿನಲ್ಲಿ ಎರಡು ಸಾವಿರದ ಎರಡರ ಹಿಂದೆ ಅಂದರೆ ಎರಡು ಸಾವಿರದ ಒಂದು, ಎರಡು ಸಾವಿರ, ಸಾವಿರದ ಒಂಬೈನೂರ ತೊಂಬತ್ತೆಂಟು, ತೊಂಬತ್ತೊಂಬತ್ತು ಇದರಲ್ಲಿ ಇದು ಈ ಒಂದು ಅವಧಿಯಲ್ಲಿ ಯಾರು ಓದಿದ್ದೀರಾ ಅಂಥವರು ಮ್ಯಾನ್ಯುವಲ್ ಎಂಟ್ರಿ ಮಾಡಬೇಕಾಗುತ್ತೆ. ಅಂದರೆ ನಿಮ್ಮ ಒಂದು ಡಾಟಾ ಫೆಚ್ ಆಗಿಬಿಡ್ತಾಯಿತ್ತು. ಅಂದರೆ S L C registration marks ಕಾರ್ಡಲ್ಲಿ ಏನಿದೆ ಅದನ್ನು ಹಾಕಿದ ತಕ್ಷಣ ನಿಮ್ಮ ಡಾಟಾ ಫೆಚ್ ಆಗ್ತಾಯಿತ್ತು. ಬಟ್ ಇಲ್ಲಿ ಫೆಚ್ ಆಗಲ್ಲ. ಸೊ ಹಾಗಾಗಿ ನೀವೇ ಮ್ಯಾನ್ಯುವಲಾಗಿ ಹಾಕಬೇಕು. ನಂತರ ಎರಡು ಸಾವಿರದ ಮೂರರಲ್ಲಿ ಯಾರು ಓದಿದ್ದೀರಾ, ಮೂರರ ನಂತರ ಅಂದರೆ ಮೂ ಐದು, ನಾಲ್ಕು, ಐದು, ಆರು ಈ ಥರ ಯಾರು ಓದಿದ್ದೀರಾ ಅಂಥವರಿಗೆ ಅಲ್ಲೇ ಫೆಚ್ ಆಗುತ್ತೆ. Don't worry about that. And P U C ಕೂಡ ಹಾಗೆ ಇದೆ. ಎರಡು ಸಾವಿರದ ಏಳರ ಹಿಂದೆ ಎರಡು ಸಾವಿರದ ಆರು, ಐದು ಯಾರೆಲ್ಲ ಓದಿರ್ತೀರ ಸೊ ಅಂಥವರು ಮ್ಯಾನ್ಯುವಲ್ ಎಂಟ್ರಿ ಮಾಡಬೇಕಾಗುತ್ತೆ. ನಂತರ ಎರಡು ಸಾವಿರದ ಎಂಟರ ನಂತರ ಅಂದರೆ ಎರಡು ಸಾವಿರದ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಈ ಥರದವರು ಅಲ್ಲೇ ಒಂದು ಕಂಪ್ಯೂಟರೇ ಜನ್ರೇಟ್ ಮಾಡ್ಕೊಳ್ಳುತ್ತೆ. ಸೊ ಅದ್ರ ಬಗ್ಗೆ ವರಿ ಏನು ಬೇಡ. ನಂತರ ವೆಬ್ಸೈಟ್ ಹೇಗಿದೆಯಪ್ಪ ಅಂತಂದರೆ ಹೀಗಿದೆ ವೆಬ್ಸೈಟ್. ಯಾರು ನೋಡಿಲ್ಲ, ಹೊಸದಾಗಿ ಯಾರು ನೋಡ್ತಿದ್ದೀರ ನಮ್ಮ ಒಂದು ವಿಡಿಯೋ ಅಂಥವರಿಂದ ಹಿಡಿದು ಯಾರು ಆಲ್ರೆಡಿ ಇದರಲ್ಲಿ ಅಪ್ಲಿಕೇಶನ್ ಹಾಕುವಂಥ ಒಂದು ಎಕ್ಸ್ಪೀರಿಯೆನ್ಸ್ನ ಪಡ್ಕೊಂಡಿದ್ರೆ ಅಂಥವ್ರಿಗೂ ಇದು ಹೆಲ್ಪ್ ಆಗಬೇಕು ಅಂತಲೇ ಬೇಸಿಕ್ ಲೆವೆಲಿಂದನೂ ಕೂಡ ನಾವು ಹೇಳ್ತಾ ಹೋಗ್ತೀವಿ. ಸೊ ಇದು ವೆಬ್ಸೈಟ್ ಆಗಿರುತ್ತೆ. ಈ ಒಂದು ವೆಬ್ಸೈಟ್ನಲ್ಲಿ ಅಪ್ಲಿಕೇಶನ್ ಹಾಕುವಂಥದ್ದಾಗಿರುತ್ತೆ. ಯಾರು ಅಪ್ಲಿಕೇಶನ್ ಹಾಕಿಲ್ಲ, ಸೊ ಇನ್ನೂ ಟೈಮ್ ಇದೆ. ನಮ್ಮ ಚಾನಲ್ನಲ್ಲಿ ಅಪ್ಲಿಕೇಶನ್ ಹೇಗೆ ಹಾಕೋದು ಅಂತೇಳಿ ನಾನು ತೋರಿಸ್ತಾ ಹೋಗ್ತೀನಿ. ಇನ್ನೊಂದು ಟೂ ಟು ತ್ರೀ ಡೇಸ್ನಲ್ಲಿ ಅಪ್ಲಿಕೇಶನ್ ಹೇಗೆ ಹಾಕೋದು ಅಂತ ವಿಡಿಯೋನು ಕೂಡ ಬಿಡ್ತೀನಿ. ಸೊ ಆವಾಗ ನೀವು ನೋಡ್ಕೊಂಡು ಹಾಕೋಬಹುದು ಹಾಕ ಹಾಕೋಬಹುದಾಗಿರುತ್ತೆ. ನಂತರ ಇದರಲ್ಲಿ ಯಾವಾಗಲೂ ನಾನು ಹೇಳ್ತಾನೆ ಇರ್ತೀನಿ, user I D, password, phone number and email I D ಇದೆಲ್ಲ ತುಂಬ ವ್ಯಾಲ್ಯೂಬಲ್ ಆಗಿರುತ್ತೆ. Because ನೀವೇನಾದರೂ ಎಕ್ಸಾಮ್ ಪಾಸ್ ಆಯಿತು ಅಂದರೆ ಅವರು ಇದರ ಮೂಲಕನೇ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು. ಹಾಗಾಗಿ ಇದೆಲ್ಲ ನೈಜವಾಗಿರೋದು, ಅಂದರೆ ತುಂಬ ಟ್ರೂ ಆಗಿರೋದನ್ನು ಕೊಡಿ, ರನ್ನಿಂಗಲ್ಲಿರೋದನ್ನು ಕೊಡಿ, ಆಲ್ರೆಡಿ ನೀವೇನು ಯೂಸ್ ಮಾಡ್ತೀರಾ ಅಂತಹದನ್ನೇ ಕೊಡಿ ಅಂತ ಪ್ರಿಫರ್ ಮಾಡ್ತೀನಿ ನಾನು. ಓಕೆ, then next ಏನಿದೆಯಪ್ಪ ಅಂತಂದರೆ ಫೀಸ್ ಪೇಮೆಂಟ್ ಹೇಗಿದೆ ಅಂತಂದರೆ net banking, debit card, credit card, U P I ಇದರ ಮೂಲಕವಷ್ಟೇ ಒಂದು ಫೀಸ್ ಪೇಮೆಂಟ್ನ ಮಾಡಬೇಕು ಹೊರತು ಯಾವುದೇ ರೀತಿಯಾದಂಥ ಪೋಸ್ಟ್ ಆಫೀಸ್ ಅಥವಾ ಮ್ಯಾನ್ಯಲ್ ಆಗಿ ಏನು ಮಾಡೋ ಹಾಗಿಲ್ಲ. ನಂತರ ತುಂಬ ಇಂಪಾರ್ಟೆಂಟ್ ಏನಿದೆಯಪ್ಪ ಅಂದರೆ, ಸೊ ಇಲ್ಲಿ ಶುಲ್ಕ ಪೇಮೆಂಟ್ ಫೀಸ್ ಪೇಮೆಂಟ್ ಹೇಗಿದೆ ಅಂದರೆ ಸಾಮಾನ್ಯ ಅರ್ಹತೆ ಅಭ್ಯರ್ಥಿಗಳಿಗೆ ಆರುನೂರು ರು, ಪ್ರವರ್ಗ two A, two B, three A, three B ಸೇರಿದ ಅಭ್ಯರ್ಥಿಗಳಿಗೆ ಮುನ್ನೂರು ರು, ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ಐವತ್ತು ಆ್ಯಂಡ್ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಪ್ರವರ್ಗ ಒಂದು ಹಾಗೂ ಅಂಗವಿಕಲ ಅಭ್ಯರ್ಥಿಗಳಿಗೆ ಶುಲ್ಕ ಪಾವತಿಯಿಂದ ವಿನಾಯಿತಿ ಇದೆ ಅಂತ ಇದೆ. ಸೊ ಯಾರ್ಯಾರು ಯಾವ್ಯಾವ ಕ್ಯಾಟಗರಿಗೆ ಅಪ್ಲಿಕೇಬಲ್ ಆಗ್ತೀರೋ ಅವರು ಇದನ್ನು ನೋಡ್ಕೊಂಡು ಅಪ್ಲಿಕೇಶನ್ ಹಾಕಿ. ಆ್ಯಂಡ್ ಇದರಲ್ಲಿ ನಾನು ಸಿಲೆಬಸ್ಗೆ ಬೇರೆ ವಿಡಿಯೋನ ಮಾಡ್ತೀನಿ. ಸೊ ಒಂದೇ ವಿಡಿಯೋದಲ್ಲಿ ಎಲ್ಲನೂ ಹಾಕಿದ್ರೆ ಅದು ಮೆಸ್ಸಿ ಮೆಸ್ಸಪ್ ಆಗಿಬಿಡುತ್ತೆ. ಆ್ಯಂಡ್ ಇನ್ನೊಂದು ಯಾವುದು ಅಂತ ಕ್ಲಿಯರಾಗಿ ಏನೂ ಗೊತ್ತಾಗಲ್ಲ. ಸಹ ಹಾಗಾಗಿ ನಾನು ಬೇರೆ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಈಗ ವೆರಿ ಇಂಪಾರ್ಟೆಂಟ್ ಏನಿದೆಯಪ್ಪ ಅಂತಂದರೆ ಶೈಕ್ಷಣಿಕ ಮತ್ತು ಸ್ಯಾಲ್ರಿ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗೋಣ. ಸೊ ಒಂದೊಂದಾಗಿ ಎಲ್ಲನೂ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಾವು ಮೇಲ್ಗಡೆ ಒಂದಷ್ಟು ಹೆಡ್ಡಿಂಗ್ಗಳನ್ನ ನೋಡಿದ್ವಿ, ಯಾವ್ಯಾವ ಹುದ್ದೆ ಇದೆ, ಎಷ್ಟೆಷ್ಟು ಹುದ್ದೆಗಳಿದೆ ಅಂತ. ಇವಾಗ ಜಸ್ಟ್ ಸ್ವಲ್ಪ ಬ್ರೀಫಾಗಿ ಅದನ್ನು ನಾವು ನೋಡ್ತಾ ಹೋಗ್ತೀವಿ. ಮೊದಲನೇದಾಗಿ ಬಂತು ಅಂದರೆ ಇಲಾಖೆಯ ಹೆಸರು, ಹುದ್ದೆಯ ಪದನಾಮ ಸಂಖ್ಯೆ ಬಂದು ಇಲ್ಲಿ ಜಲಸಂಪನ್ಮೂಲ ಇಲಾಖೆಯಲ್ಲಿನ ಮೂಲಿಕೆ ಮೂಲ ವೃಂದದ ಕಿರಿಯ ಎಂಜಿನಿಯರ್ ಸಿವಿಲ್ ಎರಡು ಸಾವಿರದ ಸಾರಿ ಇನ್ನೂರ ಹದಿನಾರು ಹುದ್ದೆಗಳು ನೇರ ನೇಮಕಾತಿ ಮೂಲಕ ಅಂತ ಇದೆ. ಓಕೆ, ಸೊ ಇದರಲ್ಲಿ ನೇರ ನೇಮಕಾತಿ ಯಾರಿಗೆ ಅಂತ ನಾನು ಆಗಲೇ ಹೇಳಿದ್ದೀನಿ. ಸೊ ಯಾರು ಆಲ್ರೆಡಿ ಮಾಡ್ತಾಯಿದ್ರೆ ಅಂಥವರಿಗೆ ನೇರ ನೇಮಕಾತಿ ಇದೆ, ಇನ್ನು ಉಳಿದವರಿಗೆ ಎಕ್ಸಾಮ್ ಮೂಲಕನೇ ತಗೊಳ್ಳುವಂಥದ್ದು. ಓಕೆ, ನಂತರ ವೇತನ ಶ್ರೇಣಿ ಏನಿದೆ ಅಂದರೆ ಮೂವತ್ತ್ಮೂರು ಸಾವಿರದ ಮೂವತ್ತ್ಮೂರು ಸಾವಿರದಿಂದ ನಾನ್ನೂರೈವತ್ತು ರೂಪಾಯಿವರೆಗೂ ರಿಂದ ಹಿಡಿದು ಅರವತ್ತೆರಡು ಸಾವಿರದಿಂದ ಆರುನೂರು ರೂಪಾಯಿವರೆಗೂ ಕೂಡ ಇದೆ. ಮತ್ತು ಹುದ್ದೆಗೆ ನಿಗದಿಪಡಿಸಲಾದ ವಿದ್ಯಾರ್ಹತೆ ಬಂದು must be a holder of diploma in civil engineering, okay, general granted by in Board of Technical Education, Government of Karnataka. ಯಾರು ಸಿವಿಲ್ ಇಂಜಿನಿಯರಿಂಗ್ ಇನ್ ಡಿಪ್ಲೊಮೊ, ಡಿಪ್ಲೊಮೊದಲ್ಲಿ ಸಿವಿಲ್ ಇಂಜಿನಿಯರಿಂಗ್ ಯಾರು ಮಾಡಿದರೆ ಅಂಥವರಿಗೆ ಇದು ಅಪ್ಲಿಕೇಬಲ್ ಆಗುತ್ತೆ. ನಂತರ ವಯೋಮಿತಿ ವಯಸ್ಸು ವರ್ಷಗಳು ಅಂತಂದರೆ ಕನಿಷ್ಠ ಅವರಿಗೆ ಹದಿನೆಂಟು ವರ್ಷ ಆಗಿರಬೇಕು, ಗರಿಷ್ಠ ಬಂದು ಮೂವತ್ತೈದು ವರ್ಷಗಳಾಗಿರುತ್ತೆ. ಮತ್ತು two A, two B, three A, three B and ಮೂವತ್ತೆಂಟು ವರ್ಷಗಳು, ಎಸ್ ಸಿ ಎಸ್ ಟಿಗೆ ನಲವತ್ತು ವರ್ಷಗಳು. ಅಲ್ಲೇನು ನಾವು ನೋಡಿದ್ದೀವಿ ಅದೇ ಇರುತ್ತೆ, ಅಪ್ಲಿಕೇಬಲ್ ಆಗಿರುತ್ತೆ. ಸೊ ಇದು ಫಸ್ಟ್ ಟೈಮ್ ಹೀಗೆ ನೋಡ್ತಾ ಇದ್ದೀವಿ ಅಲ್ವಾ, ಹಾಗಾಗಿ ಅದನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಪ್ರತಿಯೊಂದನ್ನು ಕೂಡ ಇದು ಮಾಡಿ. ಸೊ ಸೆಕೆಂಡ್ ಏನಿದೆ ಅಂದರೆ ಇಲಾಖೆಯ ಹೆಸರು, ಹುದ್ದೆಯ ಪದನಾಮ ಸಂಖ್ಯೆ ಬಂದು ಜಲಸಂಪನ್ಮೂಲ ಇಲಾಖೆಯಲ್ಲಿನ ಉಳಿಕೆ ಮೂಲ ವೃಂದದ ಕಿರಿಯ ಇಂಜಿನಿಯರ್ ಸಿವಿಲ್ ಐವತ್ನಾಲ್ಕು ಹುದ್ದೆಗಳು. ಜಲಸಂಪನ್ಮೂಲ ಇಲಾಖೆಯಲ್ಲಿನ ಸೇವೆ ಸಲ್ಲಿಸುತ್ತಿರುವ ಸೇವಾ ನಿರತ ಗ್ರೂಪ್ ಸಿ ಸಿಬ್ಬಂದಿಗಳಿಗೆ ನೇರ ನೇಮಕಾತಿ ಹೇಳಿದ್ದೇನೆ ಅಲ್ವಾ ಆಗಲೇ. ಸೊ ಇಂಥವರಿಗೆ ನೇರ ನೇಮಕಾತಿ. ಇದರಲ್ಲಿ ಸ್ಯಾಲ್ರಿ ಬಂದು ಮೂವತ್ತ್ಮೂರು ಸಾವಿರದಿಂದ ನಾನ್ನೂರ ಐವತ್ತು ರೂಪಾಯಿಯಿಂದ ಹಿಡಿದು ಅರವತ್ತೆರಡು ಸಾವಿರ ಅರವತ್ತೆರಡು ಸಾವಿರದಿಂದ ಹಿಡಿದು ಆರುನೂರು ರೂಪಾಯಿವರೆಗೂ ಕೂಡ ಇಲ್ಲಿ ಸ್ಯಾಲ್ರಿ ಸಿಗುವಂಥದ್ದಿದೆ. ಸೊ ಇದರಲ್ಲೂ ಅಷ್ಟೇ ಹುದ್ದೆಗೆ must be a holder of diploma in civil engineering general granted. So civil engineering ಯಾರು ಮಾಡಿದ್ದೀರಾ ಅಂಥವ್ರು ಈ ಒಂದು ಅಪ್ಲಿಕೇಶನ್ ಹಾಕಬೇಕಾಗಿರುತ್ತೆ. ನಂತರ ಇದರಲ್ಲಿದೆ ವಯೋಮಿತಿ. ಸೊ ಜಲಸಂಪನ್ಮೂಲ ಇಲಾಖೆಯಲ್ಲಿನ ಸೇವೆ ಸಲ್ಲಿಸುತ್ತಿರುವ ಸೇವಾ ನಿರತ ಗ್ರೂಪ್ ಸಿ ಸಿಬ್ಬಂದಿಗಳಿಗೆ ಇಲಾಖೆಯ ಕಾರ್ಯ ಆದೇಶ. ಇದು ಅವ್ರಿಗೆ ಕಂಡೀಷನ್ಸ್ ಇದೆ, ತ್ರೀ ಇಯರ್ಸ್ ಫೈವ್ ಇಯರ್ಸ್ ಯಾರ್ಯಾರು ಏನು ಮಾಡಿದ್ದೀರಾ ಅಂತ. ಸೊ ಅದನ್ನು ನೋಡಿಕೊಂಡು ಅಪ್ಲಿಕೇಶನ್ನ ಹಾಕಬೇಕಾಗಿರುತ್ತೆ.
ನಂತರ ಬಂದು ವರ್ಗೀಕರಣ ಇದೆ. ಸೊ ವರ್ಗೀಕರಣ ಯಾರಿಗೆ ಇಂಪಾರ್ಟೆಂಟ್ ಅನಿಸುತ್ತೆ ಅವರು ನೋಟಿಫಿಕೇಷನ್ ಮೂಲಕ ನೋಡ್ಕೋಬಹುದಾಗಿರುತ್ತೆ. ಸೊ ಎಲ್ಲಾನು ಹೇಳ್ತಾ ಹೋದರೆ ಡೆಫಿನೆಟ್ಲಿ ತುಂಬ ಲೆಂತಿ ವಿಡಿಯೋ ಆಗಿಬಿಡುತ್ತೆ, ಅದಕ್ಕೆ ಎಲ್ಲಾನು ಹೇಳ್ತಾ ಇಲ್ಲ. ಮೇನ್ ಮೇನಾಗಿ ಯಾವ್ದು ಇಂಪಾರ್ಟೆಂಟ್ ಇದೆ, ಯಾರಿಗೆ ಒಂದು ಕ್ಲಿಯರ್ ಪಿಕ್ಚರ್ ಬೇಕು ಅಪ್ಲಿಕೇಶನ್ ಹಾಕೋದಕ್ಕೆ ಅಂಥ ಒಂದು ಟಾಪಿಕ್ಗಳನ್ನ ನಾನು ಆಯ್ಕೆ ಮಾಡಿ ಹೇಳ್ತಾ ಇದ್ದೀನಿ. ನಂತರ ಮೂರನೇದಾಗಿ ನೋಡೋದಾಯಿತು ಅಂತಂದರೆ ಜಲಸಂಪನ್ಮೂಲ ಇಲಾಖೆಯಲ್ಲಿನ ಉಳಿಕೆ ಮೂಲ ವೃಂದದ ಕಿರಿಯ ಇಂಜಿನಿಯರ್ ಮೆಕ್ಯಾನಿಕಲ್ ಇಪ್ಪತ್ನಾಲ್ಕು ಹುದ್ದೆಗಳು ನೇರ ನೇಮಕಾತಿ ಮೂಲಕ. ನಂತರ ವೇತನ ಶ್ರೇಣಿ ಬಂದು ಮೂವತ್ತ್ಮೂರು ಸಾವಿರದಿಂದ ನಾನ್ನೂರ ಐವತ್ತು ರೂಪಾಯಿ ಇಂದ ಹಿಡಿದು ಅರವತ್ತೆರಡು ಸಾವಿರದ ಆರುನೂರು ರೂಪಾಯಿವರೆಗೂ ಕೂಡ ಇದೆ. ಮತ್ತು ಡೈರೆಕ್ಟ್ ರಿಕ್ರೂಟ್ಮೆಂಟ್ ಇದರಲ್ಲೂ ಅಷ್ಟೇ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ನಾನು ಆಗಲೇ ಹೇಳಿರುವ ಹಾಗೆ civil engineering and mechanical engineering ಯಾರಿಗಿದೆ ಅದು ಅವರಿಗೆ ಇದು ತುಂಬ ಉಪಯುಕ್ತವಾಗಿದೆ. ಸೊ ಯಾರು ಇದನ್ನು ಇನ್ನೂ ನೋಡಿಲ್ಲ, ಪ್ಲೀಸ್ ಅಪ್ಲೋಡ್ ಮಾಡಿದ ತಕ್ಷಣ ವಿಡಿಯೋನ ನೋಡಿ ಅಪ್ಲಿಕೇಶನ್ ಹಾಕಿ. ಓಕೆ, ನಂತರ ಇದರಲ್ಲಿ ಏಜ್ ಲಿಮಿಟ್ ಸೇಮ್ ಥಿಂಗ್ ಇದೆ, ಮತ್ತೆ ಮತ್ತೆ ಅದನ್ನೇ ಹೇಳಿದ್ರೆ ಚೆನ್ನಾಗಿರಲ್ಲ, ವಿಡಿಯೋ ಕೂಡ ಲೆಂತಿ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಜಲಸಂಪನ್ಮೂಲ ಇಲಾಖೆಯಲ್ಲಿನ ಉಳಿಕೆ ಮೂಲ ವೃಂದದ ಕಿರಿಯ ಇಂಜಿನಿಯರ್ ಮೆಕ್ಯಾನಿಕಲ್ ಆರು ಹುದ್ದೆಗಳು ಜಲಸಂಪನ್ಮೂಲದಲ್ಲಿರುವಂಥದ್ದು. ಸೊ ವೇತನ ಶ್ರೇಣಿ ಬಂದು ಇದರಲ್ಲೂ ಕೂಡ ನೇರ ನೇಮಕಾತಿ ಇದೆ ನೋಡಿ. ಸೊ ವೇತನ ಶ್ರೇಣಿ ಬಂದು ಮೂವತ್ತ್ಮೂರು ಸಾವಿರದ ನಾನ್ನೂರ ಐವತ್ತು ರೂಪಾಯಿಂದ ಹಿಡಿದು ಅರವತ್ತೆರಡು ಸಾವಿರದ ಆರುನೂರು ರೂಪಾಯಿವರೆಗೂ ಕೂಡ ಇದೆ. ನೆಕ್ಸ್ಟ್ ಇದರಲ್ಲಿ ಡಿಪ್ಲೊಮಾ ಇನ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿದರೆ ಈ ಒಂದು ಹುದ್ದೆಗೆ ಅರ್ಹರಾಗಿರ್ತಾರೆ. ಸೊ ಏಜ್ ಲಿಮಿಟ್ ಎಲ್ಲ ಸೇಮ್ ಥಿಂಗ್ ಇರುತ್ತೆ, ಅದ್ರ ಬಗ್ಗೆ ಏನು ವರಿ ಬೇಡ. ನಂತರ ಗ್ರಂಥಪಾಲಕ ಅಂದರೆ ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯನ್ನು ಸಹಾಯಕ ಗ್ರಂಥಪಾಲಕದಲ್ಲಿ ಎಷ್ಟು ಹುದ್ದೆಗಳು ಹದಿಮೂರು ಇದೆ. ವೇತನ ಶ್ರೇಣಿ ಬಂದು ಮೂವತ್ತು ಸಾವಿರದಿಂದ ಮುನ್ನೂರೈವತ್ತು ಮುನ್ನೂರ ಐವತ್ತು ರೂಪಾಯಿವರೆಗೂ ಕೂಡ. ನಂತರ ಐವತ್ತೆಂಟು ಸಾವಿರದಿಂದ ಇನ್ನೂರೈವತ್ತು ರೂಪಾಯಿವರೆಗೂ ಕೂಡ ವೇತನ ಶ್ರೇಣಿಯನ್ನು ನಾವು ನೋಡಬಹುದಾಗಿರುತ್ತೆ. ಸ್ಟಾರ್ಟಿಂಗಲ್ಲಿ ಈ ಅಮೌಂಟ್ ಇರುತ್ತೆ, ಮೂವತ್ತು ಸಾವಿರ ರೂಪಾಯಿ ಮೂವತ್ತು ಸಾವಿರ ರೂಪಾಯಿ ಮುನ್ನೂರೈವತ್ತು ರೂಪಾಯಿಂದ ಹಿಡಿದು ಐವತ್ತೆಂಟು ಸಾವಿರದ ಇನ್ನೂರೈವತ್ತು ರೂಪಾಯಿವರೆಗೂ ಕೂಡ ಇರುವಂಥದ್ದಾಗಿರುತ್ತೆ. ನೆಕ್ಸ್ಟ್ ಇದರಲ್ಲಿ holder in diploma in library science by the board of technical education. Okay, so ಈ ಒಂದು ಲೈಬ್ರರಿ ಸೈನ್ಸ್ ಯಾರು ಮಾಡಿದ್ದೀರಾ ಅಂಥವ್ರು ಈ ಒಂದು ಜಾಬ್ಗೆ ಅಪ್ಲಿಕೇಬಲ್ ಆಗಿರ್ತಾರೆ. ಸೊ ವರ್ಗೀಕರಣ ಬಂದು ಹೀಗಿರುತ್ತೆ. ನಂತರ ಇದರಲ್ಲಿ ಅಪ್ಲಿಕೇಶನ್ ಹೇಗೆ ಹಾಕಬೇಕು ಮತ್ತು ಯಾವ್ಯಾವ ಥರ ಎಕ್ಸಾಮ್ಸ್ ಇರುತ್ತೆ ಅಂತ ಹೇಳಿ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಇದಿಷ್ಟು ಕೂಡ ತುಂಬ ಉಪಯುಕ್ತವಾಗಿರೋ ಮಾಹಿತಿಯಾಗಿರುತ್ತೆ. ಸೊ ಯಾರು ಅಪ್ಲಿಕೇಶನ್ನ ಹಾಕಿಲ್ಲ, ಅಪ್ಲಿಕೇಶನ್ನ ಹಾಕಿ ನಂತರ ಜಾಬನ್ನು ತಗೊಳ್ಳಿ. ಎಕ್ಸಾಮ್ ಮೂಲಕ ಯಾರಿಗಿದೆ ಅವರು ಮತ್ತು ನೇರ ನೇಮಕಾತಿ ಮೂಲಕ ಯಾರಿಗಿದೆ ಅವರು. ಇದೇ ಮಾಹಿತಿ ಯಾರಿಗಾದರೂ ಇಷ್ಟ ಆಗಿದ್ದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್, ಕಮೆಂಟ್, ಶೇರ್ ಮಾಡಿ ಅಂತ ಹೇಳ್ತಾ thank you for watching.